Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ರೆಡಿ ಆಗ್ತಾ ಇದ್ದೀನಿ. ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಇವತ್ತು ರಕ್ಷಾಬಂಧನು. ಇವತ್ತು ನಾನು ನನ್ನ ಮಗನಿಗೆ ಮೊಬೈಲ್ ತರೋಣ ಅಂತ ಹೋಗ್ತಾ ಇದ್ದೀನಿ. ನಂದು ಹಳೆ ಮೊಬೈಲ್ ಕೊಟ್ಟಿದ್ದೆ ಅವನಿಗೆ. ಅವನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಳೆ ಮೊಬೈಲ್ ಕೊಟ್ಟಿದ್ದೆ. ಅದು ಇಷ್ಟು ದಿವಸ ಒಂದು ವರ್ಷ ಬಂತು, ಚೆನ್ನಾಗಿತ್ತು. ಆದರೆ ಯಾವಾಗೋ ಒಂದು ಸತಿ ಕೋಪ ಬಂದಾಗ ನಾನೇ ಎತ್ತಾಕ್ಬಿಟ್ಟಿದ್ದೆ. ಅದಿವಾಗ ಕೆಟ್ಟೋಗ್ಬಿಟ್ಟಿದೆ. ಆವಾಗವಾಗ ಆಫ್ ಆಗಿಬಿಡುತ್ತೆ. ಆಮೇಲೆ ಸೌಂಡ್ ಬಟನ್ನು ಎಲ್ಲ ಹೋಗ್ಬಿಟ್ಟೈತೆ. ಅದು ಸ್ಕ್ರೀನ್ ಎಲ್ಲ ಟಚ್ ಮಾಡಿದ್ರು ಟಚ್ ಆಗ್ತಾ ಇಲ್ಲ. ಅದು ಸ್ವಲ್ಪ ಕೆಟ್ಟೋಗೈತೆ, ಆದರೂ ಅದನ್ನೇ ಯೂಸ್ ಮಾಡ್ತಾ ಇದ್ದಾನೆ. ಅದಕ್ಕೆ ಇವತ್ತು ಸರ್ಪ್ರೈಸಾಗಿ ಅವ್ನು ಕಾಲೇಜ್ಗೆ ಹೋಗಿದ್ದಾನೆ, ಸರ್ಪ್ರೈಸಾಗಿ ಅವನಿಗೆ ಮೊಬೈಲ್ ತಗೊಂಬರೋಣ ಒಂದು ಹೊಸದು ಅಂತ ಹೋಗ್ತಾ ಇದ್ದೀನಿ. ಮೊಬೈಲ್ ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ಇವತ್ತು ಸರ್ಪ್ರೈಸಾಗಿ. ರಾಖಿ ಹಬ್ಬ ಇವತ್ತು. ನನ್ನ ಮಗಳು ರಾಖಿ ಕಟ್ಟಿದ್ಮೇಲೆ ಅವನು ಅವಳಿಗೆ ಗಿಫ್ಟ್ ಕೊಡೋ ಬದಲು ಅವಳು ಅವನಿಗೆ ಕೊಡಲಿ ಅನ್ನೋ ಥರ ಪ್ಲ್ಯಾನ್ ಮಾಡಿದ್ದೀನಿ. ನನ್ನ ಮಗಳಿಗೆ ಸಿಲ್ಕ್ ಚಾಕ್ಲೇಟ್ ಬೇಕಂತೆ. ರಾಖಿ ಕಟ್ಟಿದ ಮೇಲೆ ನನಗೆ ಸಿಲ್ಕ್ ಚಾಕ್ಲೇಟ್ ಕೊಡು ಅಂತ ಕೇಳಿದ್ದಾಳೆ. ಅದಕ್ಕೆ ಅವಳಿಗೆ ಚಾಕ್ಲೇಟ್ ತರ್ತೀನಲ್ಲ, ಅದ್ರ ಬದಲು ಅವನು ಅವಳಿಗೆ ಗಿಫ್ಟ್ ಕೊಡೋ ಬದಲು ಇವಳ ಕೈಯಿಂದಾನೇ ಮೊಬೈಲ್ನ ಅವನಿಗೆ ಗಿಫ್ಟ್ ಕೊಡಿಸೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ರೆಡಿ ಆಗ್ತಾಯಿದ್ದೀನಿ. ನನ್ನ ಮಗಳು ಸ್ಕೂಲ್ಗೆ ಹೋದ್ಲು, ನನ್ನ ಮಗನೂ ಕಾಲೇಜ್ಗೆ ಹೋದ. ಇವತ್ತು ಬೆಳಿಗ್ಗೆನೆ ಪುಳಿಯೋಗರೆ ಮಾಡಿದೆ, ಬೇಗ ಆಗಿದ್ದು ಅದೇನೆ. ನನ್ನ ಮಗನಿಗೆ ಟಿಫನ್ ಕಟ್ಟಿದ್ರೆ ಅವ್ನು ತಗೊಂಡೇ ಹೋಗಿಲ್ಲ, ಮರ್ತೋಗ್ಬಿಟ್ಟಿದ್ದಾನೆ. ಮೊಬೈಲು ಕೂಡ ಮರ್ತೋಗಿದ್ದ. ನನ್ನ ಮಗಳು ನೆನಪು ಮಾಡಿ ಕೊಟ್ಟು ಕಳಿಸಿದ್ಲು. ಟಿಫನ್ ತಗೊಂಡೋಗಿಲ್ಲ, ನಾವು ನೋಡ್ಕೊಂಡಿಲ್ಲ. ನಾನು ಬ್ಯುಸಿನಲ್ಲಿ ಯೂಟ್ಯೂಬ್ಗೆ ವಿಡಿಯೋ ಹಾಕೋಕ್ಕೆ ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಬೆಳಿಗ್ಗೆನೆ. ಅದರಿಂದ ತಗೊಂಡನೋ ಇಲ್ವೋ ಅಂತ ನಾನು ನೋಡಲಿಲ್ಲ. ನಂದು ಕೆಲಸ ಮುಗಿದ ಮೇಲೆ ಬಂದು ನೋಡಿದ್ರೆ ಆಲ್ರೆಡಿ ಅವನು ಹೋಗ್ಬಿಟ್ಟಿದ್ದ, ಮರ್ತು ಬಿಟ್ಟು ಹೋಗಿದ್ದಾನೆ, ತಿಂದೋಗಿದ್ದಾನೆ ತಿಂಡಿ. ಅದಕ್ಕೆ ಮೊಬೈಲ್ ತಗೊಂಬರೋಣ ಅಂತ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಬೇಗ ಬೇಗ ರೆಡಿಯಾಗಿ, ಟೈಮ್ ಬಂದಾಗಲೇ 9:30 ಆಗ್ತೈತೆ. ರೆಡಿ ಆಗಿಬಿಟ್ಟು ಹೋಗಿ ಒಂದು ಮೊಬೈಲ್ ಯಾವ್ದು ಚೆನ್ನಾಗಿದೆ ನೋಡಿ ತಗೊಂಡು ಬರ್ತೀನಿ. ಅವನಿಗೆ ಯೂಸ್ ಆಗುತ್ತೆ. ತುಂಬ ಹೋಗ್ಬಿಟ್ಟೈತೆ, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಮೊಬೈಲು, ಫುಲ್ಲು ಕೆಟ್ಟೋಗೈತೆ. ಅವಾಗವಾಗ ಸ್ವಿಚ್ ಆಫ್ ಆಗಿಬಿಡುತ್ತೆ, ಚಾರ್ಜಿಂಗು ನಿಲ್ತಾ ಇಲ್ಲ. ಆಮೇಲೆ ಸೌಂಡ್ ಬಟನ್ ಇಲ್ಲ, ಆಮೇಲೆ ಆನ್ ಆಫ್ ಮಾಡೋ ಬಟನು ಇಲ್ಲ, ಆ ಥರ ಆಗಿಬಿಟ್ಟೈತೆ ಅದು. ಆಮೇಲೆ ಅವಾಗವಾಗ ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಏನಾದರೂ ನೋಡ್ತಾ ಇದ್ದರೆ ಹಂಗೆ ಹ್ಯಾಂಗ್ ಆಗೋ ಥರ ನಿಂತ್ಕೊಂಡು ಬಿಡುತ್ತೆ. ಅದಕ್ಕೆ ತೊಗೊಂಡು ಬರೋಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ನಾನು ಯಾರಿಗೂ ಕೂಡ ಹೇಳಿಲ್ಲ, ಅವನಿಗೂ ಗೊತ್ತಿಲ್ಲ ನಾನು ಮೊಬೈಲ್ ತೊಗೊಂಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ಬರ್ತಡೇಗೆ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಅವನು ಬರ್ತಡೇ ಕೊಡಿಸ್ತೀನಿ ಅಂತ ತಿಳ್ಕೊಂಡು ವೆಯ್ಟ್ ಮಾಡ್ತಾ ಇದ್ದ. ಆದರೆ ನನ್ನ ಹತ್ರ ದುಡ್ಡಿರಲಿಲ್ಲ ಬರ್ತಡೇ ಕೊಡಿಸೋದಕ್ಕೆ. ಆಮೇಲೆ ನೆಕ್ಸ್ಟ್ ಬರ್ತಡೇಗೆ ಕೊಡಿಸ್ತೀನಿ ಅಂತ ಹೇಳ್ದೆ. ಬರ್ತಡೇ ದಿವಸ ನೆಕ್ಸ್ಟ್ ಬರ್ತಡೇ ಕೊಡಿಸ್ತೀನಿ, ಇವಾಗ ದುಡ್ಡಿಲ್ಲ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಿದ್ದೆ. ಇವಾಗ ಸ್ವಲ್ಪನೇ ದುಡ್ಡೆಲ್ಲ ಕೂಡಿಟ್ಕೊಂಡು ಇವಾಗ ಒಂದು ಮೊಬೈಲ್ ತಗೊಳೋ ಅಷ್ಟು ದುಡ್ಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಹೋಗಿ ತಗೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನಾನು. ಅದು ಇದೆಯಲ್ಲ, ಪರವಾಗಿಲ್ಲ, ಅದು ಅದರಲ್ಲಿ ಮಾಡ್ತಾ ಇರಲಿ, ಅದನ್ನೇ ಯೂಸ್ ಮಾಡ್ತಾ ಇರಲಿ, ನಿಧಾನಕ್ಕೆ ಕೊಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನಾನೇ ಆ ಫೋನ್ನ ಒಂದೊಂದು ಸತಿ ಇಸ್ಕೊಂಡು ಚೆಕ್ ಮಾಡ್ತಾ ಇರ್ತೀನಿ. ಯಾಕೆಂದರೆ ಓದೋ ಮಕ್ಕಳಲ್ವ, ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಮೊಬೈಲಲ್ಲಿ ಏನು ಗೇಮ್ ಆಡ್ತಾರಾ ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ತಾ ಇರಬೇಕು. ಫೋನ್ ಕೊಟ್ಬಿಟ್ಟು ಸುಮ್ಮನೆ ಆಗಬಾರ್ದು. ಅವ್ರ ಮೊಬೈಲಲ್ಲಿ ಏನು ನೋಡ್ತಾರೆ, ಏನು ನೋಡಲ್ಲ, ಏನು ಮಾಡ್ತಾರೆ, ಯಾವ್ಯಾವ ಆ್ಯಪ್ ಇಟ್ಕೊಂಡಿದ್ದಾರೆ, ಗೇಮೆಲ್ಲ ಆಡ್ತಾರ ಅಂತ ಆ ಪೇರೆಂಟ್ಸ್ ಆದವರು ನಾವು ಕೂಡ ಚೆಕ್ ಮಾಡ್ತಾ ಇರಬೇಕು. ಅದಕ್ಕೆ ನಾನು ಅವಾಗವಾಗ ಇಸ್ಕೊಂಡು ಇಸ್ಕೊಂಡು ಚೆಕ್ ಮಾಡ್ತಾ ಇರ್ತೀನಿ. ಅದಕ್ಕೆ ನಾನೊಂದು ಚೆಕ್ ಮಾಡೋವಾಗ ಆ ಫೋನು ಫುಲ್ ಹೋಗ್ಬಿಟ್ಟೈತೆ, ಏನೂ ಬರ್ತಾ ಇಲ್ಲ, ಚಾರ್ಜಿಂಗ್ ನಿಲ್ತಾ ಇಲ್ಲ. ಫುಲ್ ಚಾರ್ಜ್ ಹಾಕಿದ್ರು ಚಾರ್ಜ್ ಹೋಗ್ಬಿಡ್ತೈತೆ. ಸ್ಕ್ರೀನಲ್ಲೂ ಕೂಡ ಅಷ್ಟೇ ಹ್ಯಾಂಗ್ ಆಗ್ತೈತೆ. ಅದಕ್ಕೆ ಹೇಳ್ಬಿಟ್ಟು ತರೋಣ ಅಂತ ಹೋಗ್ತಾ ಇದ್ದೀನಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಇವಾಗ ಮೊಬೈಲ್ ಶಾಪ್ಗೆ ಹೋಗಿ ಬರೋಣ. ಅಲ್ಲಿ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ತೊಗೊಂಡು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ನಾನಿವಾಗ ಇಲ್ಲಿ ಬಂದೆ, ಇನ್ನೂ ಓಪನ್ ಆಗಿಲ್ಲ, ಇನ್ನೂ ಮೊಬೈಲ್ ಅಂಗಡಿ ಓಪನ್ ಆಗಿಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು 10 ನಿಮಿಷ ಇದೆ, 10 ನಿಮಿಷ ಆದಮೇಲೆ ಓಪನ್ ಮಾಡ್ತಾರಂತೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಹೆಂಗೂ ಬಂದಿದ್ದೀನಲ್ಲ, ಇನ್ನೊಂದು 10 ನಿಮಿಷಕ್ಕೆ ತಿರ್ಗಾ ವಾಪಸ್ ಹೋಗೋಕ್ಕಾಗಲ್ಲ, ಒಂದೇ ಸತಿ ತಗೊಂಡು ಹೋಗೋಣ. ಸಾಕಾಯ್ತು, ನಡ್ಕೊಂಡು ಬಂದೆ ನಾನು. ಆಟೋದಲ್ಲಿ ಬರೋಣ ಅಂದ್ಕೊಂಡೆ, ನಿಧಾನಕ್ಕೆ ನಡ್ಕೊಂಡೇ ಬರೋಣ ಅಂತ ನಡ್ಕೊಂಡು ಬಂದೆ. ನೋಡಿದ್ರೆ 10 ಗಂಟೆಗೆ ಓಪನ್ ಅಂತೆ. ಇವಾಗ 9:50 ಆಗಿದೆ, ಇನ್ನೊಂದು 10 ನಿಮಿಷ ಇದೆಯಲ್ಲ, ಅದಕ್ಕೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ್ಮೇಲೆ ಒಂದೇ ಸತಿ ತಗೊಂಡು ಹೋಗೋಣ.
ಏನಾಯಿತು ಗೊತ್ತಾ? ನನ್ನ ಮಗ ಕಾಲೇಜ್ಗೆ ಹೋಗಿದ್ದಾನೆ. ಅವ್ನು ಬರೋ ಸಾಯಂಕಾಲ ತಾನೇ ಬರೋದು, ನಿಧಾನಕ್ಕೆ ತಗೊಂಡೋಗೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಅಲ್ಲಿ ಕಾಲೇಜಲ್ಲಿ ಏನು ಕಾಲೇಜ್ ಇಲ್ವಂತೆ, ಕ್ಲಾಸ್ಗಳಿಲ್ಲ, ವಾಪಸ್ ಬರ್ತಾ ಇದ್ದೀನಿ ಅಂತ ಹೇಳ್ದ. ವಾಪಸ್ ಬಂದರೆ ಇವಾಗ ಏನಿಲ್ಲ ಅಂದರೂ ಒಂದು ಅವರಲ್ಲಿ ಬಂದುಬಿಡ್ತಾನೆ. ಅಷ್ಟರಲ್ಲಿ ತಗೊಂಡೋಗಿ ಎಲ್ಲಾದರೂ ಮುಚ್ಚಿಡಬೇಕು ನಾನು. ಯಾಕೆಂದರೆ ಸಾಯಂಕಾಲ ನನ್ನ ಮಗಳು ಬರೋದು ಸಾಯಂಕಾಲ ತಾನೇ, ಸಾಯಂಕಾಲ ಕೊಡ್ತೀನಲ್ಲ, ಅದಕ್ಕೆ ಬರೋ ಅಷ್ಟರಲ್ಲಿ ಮುಚ್ಚಿಡಬೇಕು ತಗೊಂಡೋಗಿ. ಮೊಬೈಲ್ ಬೇಕು, ರೆಡ್ಮಿ.
ರೆಡ್ಮಿ ಯಾವುದು?
12 ಇಲ್ಲ ಪ್ರೋ 13.
ತೋರಿಸಿ ರೆಡ್ಮಿ.
ಎಷ್ಟಿದೆ ರೇಟು?
ಶಾಪ್ ಓಪನ್ ಮಾಡಿದ ತಕ್ಷಣ ನಾನೇ ಫಸ್ಟ್ ಕಸ್ಟಮರು. ಇನ್ನೂ ಕೂಡ ಅವರು ಲೈಟ್ಸ್ ಎಲ್ಲ ಆನ್ ಮಾಡಿ ಎಲ್ಲ ಜೋಡಿಸ್ಬೇಕಾಗಿತ್ತು. ಅದಕ್ಕೆ ಮುಂಚೆನೇ ನಾನೇ ಫಸ್ಟ್ ತಗೊಂಡಿದ್ದೀನಿ. ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರೇನು, ಎಲ್ಲ ಪ್ರಮೋಟರ್ಸ್ ಬರ್ತಾ ಇರ್ತಾರೆ, ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇನ್ನೂ ಕೂಡ ಮೊಬೈಲೆಲ್ಲ ಜೋಡಿಸಿರಲಿಲ್ಲ, ಎಲ್ಲ ತೆಗೆದು ಒಂದೊಂದೇ ಜೋಡಿಸೋಕ್ಕೆ ರೆಡಿ ಮಾಡ್ತಾಯಿದ್ರು. ನಾ ಶಾಪ್ ಓಪನ್ ಮಾಡಿದ ತಕ್ಷಣವೇ ಫಸ್ಟೇ ಹೋದ್ನಲ್ಲ, ಆವಾಗ ನನಗೆ ಅದು ಕೊಡ್ತಾಯಿದ್ರು. ಆಮೇಲೆ ನಾನೆಲ್ಲ ತಗೊಂಡ್ಮೇಲೆ ಅವರೆಲ್ಲ ಜೋಡಿಸ್ಕೊಳ್ತಾಯಿದ್ರು.
ಓಪನ್ ಮಾಡಿ. ಇದಕ್ಕೆ ಬ್ಯಾಕ್ ಕವರ್ ಇದೆಯಾ ಇದರಲ್ಲಿ? ನೋಡಿ, ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ನಾನು. ನನ್ನ ಮಗ ಬರ್ತಾ ಇದ್ದಾನೆ ಆಗಲೇ. ಅವ್ನು ಬರೋ ಅಷ್ಟರಲ್ಲಿ ಬೇಗ ಹೋಗ್ಬಿಡ್ತೀನಿ ಮನೆಗೆ. ಮನೆಗೆ ಬಂದೆ. ನನ್ನ ಮಗ ಇನ್ನೂ ಬಂದಿಲ್ಲ, ಬರ್ತಾನೆ ಇವಾಗ. ಬಂದ ತಕ್ಷಣ ಆಮೇಲೆ ನನ್ನ ಮಗಳು ರಾಖಿ ಕಟ್ತಾಳಲ್ಲ, ಆವಾಗ ಅವಳ ಕೈಯಿಂದಾನೇ ಕೊಡಿಸ್ತೀನಿ. ನನ್ನ ಮಗಳು ರಾಖಿ ಕಟ್ಟಿದ ಮೇಲೆ ಅವಳ ಕೈಯಿಂದಾನೇ ಕೊಡ್ಸೋಣ ಅಂತ ಇದ್ದೀನಿ. ಅವಳು ಬಂದಮೇಲೆ ಅವಳ ಕೈಯಿಂದಾನೇ ಕೊಡಿಸ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ. ಮಾಡ್ತೀನಿ.
ಬಟ್ಟು ಫಸ್ಟ್ ಬಟ್ಟಿಕ್ಕು, ಆಮೇಲೆ ರಾಖಿ ಕಟ್ಟು. ಐ ಏನೆಲೆ ಸರ್ಗನ ಬಡ್ದೇನೆ.
ನಂದು ಗಿಫ್ಟ್ ತಗೊಂಬರಮ್ಮ.
ನಿನ್ ದಾರ ಒಂದು ಬಿಟ್ಟಿದ್ದೆ ನಾನು. ಟೈಟಾಗಿ ಕಟ್ಬೇಡ, ಲೂಸಾಗಿರ್ಲಿ ಹಂಗೆ, ಅಷ್ಟೇ ಸಾಕು.
ನಂದು ತಗೊಂಬರಮ್ಮ ಗಿಫ್ಟ್.
ನಿಂದ್ಯಾವುದು ಅದು ತರ್ತೀನಿ. ಹಾಂ, ಆರತಿ ಮಾಡಿ. ಹಾಂ, ಸ್ವೀಟ್ ತಿನ್ನಿಸಿ. ಹಂಗೆ ಪೂರ್ತಿ ಇಕ್ಬೋದು. ನೀನು ತಿನ್ಸಿಲ್ಲ ಆನಲ್ಲಿ. ಇವಾಗ ಅದನ್ನ ಹತ್ ಕಡೆ ಇಕ್ಕಿ, ಕೈ ಅಡ್ಡಿ, ಕೈ ಅಡ್ಡಿ. ಆಯ್ತಾ? ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಕಡೆ ಬರ್ರಿ.
ಅಯ್ಯೋ.
ಇವಾಗ ಚಿಂಟು ನಿನಗೆ ಗಿಫ್ಟ್ ಕೊಡೋದು. ಏ ಇರು ಇರು, ಇದೆಷ್ಟು? ಇದೆಷ್ಟು?
ಒಂದು.
ಇದೆಷ್ಟು?
ಎರಡು.
ಇದು?
ಐದು.
ಇಲ್ಲೇ ಕುತ್ಕೊಂಡಿರು. ಬಾ ಚಿಂಟು, ಅಲ್ಲೇ ಇರೋ. ಅದಲ್ಲಿಕ್ಕು.
ಅವಳು ಕಿರ್ಚೋಷ್ಟರಲ್ಲೇ ಗೊತ್ತಾಗ್ಬಿಡ್ತೈತೆ ನನಗೆ.
ಚಾಕ್ಲೇಟ್. ಕೈ ಅಡ್ಡು.
ಪೈ.
ಆ ಫೋನ್ ನನಗೆ. ಅಮ್ಮ, ಫೋನ್ ನನಗೆ ಹಂಗಂದ್ರೆ ನನಗೆ.
ಅಲ್ಲಿ ಕುತ್ಕೋ.
ಅನ್ಬಿಲೀವಬಲ್.
ಅಲ್ಲಿ ಕುತ್ಕೋ.
ಅನ್ಬಿಲೀವಬಲ್.
ಹೆಂಗಿತ್ತು surprise?
ಚೆನ್ನಾಗಿತ್ತು.
ಹೆಂಗೈತೆ surprise? ಓಪನ್ ಮಾಡು. ಈ ಕಡೆ ಬರ, ಹಿಂದಕ್ಕೆ ಕುತ್ಕೋ. ಅಲ್ಲಿ ಹುಷಾರಾಗಿ ಅಲ್ಗೋಗು ನೀನು. ಈ ಕಡೆ ತಿರ್ಕೊಂಡು ಕುತ್ಕೊಂಡು ಓಪನ್ ಮಾಡು.
ಅಮ್ಮ.
ಫೋನ್ ನನಗೆ ಅಮ್ಮ, ಅವ್ನ ಫೋನ್ ನನಗೆ.
ಇರೋ ಒಂದು ಸ್ವಲ್ಪ, ಓಪನ್ ಮಾಡು.
Thank you ಮಾ, thank you. First ಇದು ಮಾಡಿ.
ಅದು ಫ್ರೀ ಬಂದಿರೋದು.
Thank you.
ಅವ್ನ ಬಟ್ಟೆ ನೋಡಿ ಹೆಂಗೋಗೈತೆ.
ಆ ಟವಲ್ ಬಿಚ್ಚಿನಲ್ಲ ಅದಕ್ಕೆ. ಇರು, ಬಟ್ಟು ಜಾಸ್ತಿ ಆಯ್ತು.
ಲೈಟ್ ಹಾಕ.
ಕರೆಂಟ್ ಇಲ್ಲ.
ಅದು ಅದು ಅದು
ಅದು ಫ್ರೀ ಬಂದಿರೋದು. ಯಾವ ಕಲರ್ ಎಲ್ಲ ಕೇಳಿಲ್ಲ, ಸುಮ್ಮನೆ ಫೋನ್ ತರವಾಗ ಕೊಟ್ಟವ್ರೆ ಫ್ರೀಯಾಗಿ.
ಗಾಯ್ಸ್.
ಯಾವ ಕಲರ್ ಗೆಸ್ ಮಾಡು.
ಬ್ಲೂ ಅನ್ಸ್ತೈತಿ.
ಹೆಂಗೆ ಗೊತ್ತಾಯ್ತು?
ಅನ್ಸ್ತೈತಿ, ನನ್ಗೆ ಅದೇ ಇಷ್ಟ. ಕತ್ರಿ ತಗೊಂಬ.
ಬ್ಲ್ಯಾಕ್ ತಂದು. ಹಂಗೆ ತೆಗಿ, ಮೇಲೆ ಎಲ್ಲ ಓಪನ್ ಐತೆ. ನಾನು ಬ್ಲ್ಯಾಕ್ ತಂದಿದ್ದೀನಿ.
ಇಲ್ಲ, ಕತ್ರಿ ತಗೊಂಬ.
ಐತೆ ಐತೆ.
ಇಲ್ಲ, ತೆಗಿ, ಕೆಳಗಡೆ ಇಕ್ಕೋದನ್ನ. ನಾನು ಬ್ಲ್ಯಾಕ್ ತಂದಿದ್ದೀನಿ. ತೋರಿಸು ಫೋನ್ ಯಾವುದು? ತಿರುಗಿಸಿ ಸರಿಯಾಗಿ ಹಿಡ್ಕೊಂಡು ತೋರಿಸು.
ವಾವ್,
ಈ ಕಡೆ, ಹಿಂದಗಡೆ. ಹ್ಞೂ.
Thank you ಅಮ್ಮ. ಪ್ಲೀಸ್, ನಂಗೆ ನಂಬಕ್ಕಾಗ್ತಾ ಇಲ್ಲ.
ನಂದಿದು ಯಾರು?
ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ ನನ್ಗೆ. ಇದೊಂದು ಕೊಡಿಸ್ತೈತೆ ಅನ್ಕೊಂಡಿದ್ದೆ. ನನ್ಗೆ ಇವಾಗ್ಲೂ ನಂಬಕ್ಕಾಗ್ತಾ ಇಲ್ಲ ನನ್ಗೆ.
ಆನ್ ಮಾಡು, ಆನ್ ಮಾಡು, ಆನ್ ಮಾಡು.
ಅಮ್ಮ,
ಇವಾಗ ಸಿಮ್ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊ ಫೋನ್. ಚಾರ್ಜಿಂಗ್ ವೈರೆಲ್ಲ ಕೊಟ್ಟವ್ರು ನೋಡು.
ಏನಾದರೂ ಕೇಳಿದ್ರೆ ನನಗೆ ಗೊತ್ತಿಲ್ಲ, ಇದು ನಂದಿದು.
ಆಯ್ತು ಬಿಡಮ್ಮ, ನಿಂದೇ.
ಒಂದು ತುತ್ತು ನನಗೆ ಇವಾಗ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗನ್ಗೆ ನಾನು ಯಾವ ರೀತಿ ಸರ್ಪ್ರೈಸ್ ಮಾಡಿದೆ ಮೊಬೈಲ್ ಅಂತ. ತೋರ್ಸು.
ಅಮ್ಮ, ಇವಾಗ ಈ ಫೋನ್ ನನಗೆ, ಈ ಫೋನ್ ನನಗೆ, ಈ ಫೋನ್ ನನಗೆ.
ನಮ್ಮ ಅಪ್ಪಂಗೆ ಇಲ್ಲ ಈ ತರದ್ ಫೋನ್, ನನಗ್ ಕೊಡ್ಸ್ಬಿಟ್ಟೈತೆ.
ನನ್ನ ಮಗಳಿಗೆ ಚಾಕ್ಲೇಟ್ ಖುಷಿ. ಅವಳಿಗೆ ಏನು ಬೇಕು ರಾಖಿ ಹಬ್ಬಕ್ಕೆ ಅಂದರೆ ಅವಳು ಸಿಲ್ಕ್ ಚಾಕ್ಲೇಟ್ ಅಂದ್ಲು. ನಾನು ಹಂಗೂ ಸಿಲ್ಕು ಮತ್ತು ಡೈರಿ ಮಿಲ್ಕ್ ಎರಡು ತಂದಿದ್ದೀನಿ ನೋಡಿ.
ಅಮ್ಮ, ಫೋನ್ ನನಗೆ ಇವಾಗ, ಈ ಫೋನ್ ನನಗೆ.
ಯಾರಪ್ಪ?
ಇವಾಗ ಸಿಮ್ ಎಲ್ಲ ಹಾಕ್ಕೊಂಡು ಇದು ಮಾಡ್ತಾನೆ, ಓಕೆನಾ?
ಹಳೆ ಫೋನ್ ನನಗೆ.
ನಿಜವಾಗ್ಲೂ ಇವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ನನ್ನ ಕೈಯಲ್ಲಿ ಐತೆ ಅಂತಾನೆ ನಂಬಕ್ಕಾಗ್ತಾ ಇಲ್ಲ ನನ್ಗೆ.
ಬ್ಯಾಕ್ ಕ್ಯಾಪ್ ಹಾಕು ಫಸ್ಟ್.
ಇನ್ನ ನಾನು ಓಪನ್ನೇ ಮಾಡಿಲ್ಲ.
ಬ್ಯಾಕ್ ಕ್ಯಾಪ್ ಹಾಕು, ಕ್ಯಾಪ್ ಅದೇ ಇರಲಿ.
ಎಷ್ಟು ಸೋರ್ತದೆ.
ಚೆನ್ನಾಗಿ. ಯಾವ ಫೋನ್ ಅದು? ಯಾವ ಫೋನು? ಅಲ್ಲಿ ನೋಡು, ಫೋನ್ ಮೇಲೆ ನೋಡು ಹೆಸರು.
Redmi 13 5G.
ಯಾವ ಫೋನ್ ಮೇಲೆ ನೋಡು.
Redmi 5G.
ಆ ಸ್ಟಿಕ್ಕರ್ ತೆಗಿಬೇಡ, ಒಂದು ವರ್ಷದ ತನಕ ವ್ಯಾರಂಟಿ ಐತೆ.
ನನ್ನ ಬ್ಲೂ ಕಲರ್ ಅಮ್ಮ.
ನಾನೇ ಅವರು ಬ್ಲ್ಯಾಕ್ ಕೊಟ್ಟರು, ಬೇಡ ನನಗೆ ಬಾಯ್ಸ್ಗೆ ಬ್ಲೂ ಅಂತ ಬ್ಲೂ ತಗೊಂಬಂದೆ. ಹ್ಞೂ.
ಅದೇ ಇರಲಿ ಕ್ಯಾಪ್.
ಕ್ಯಾಪು ಅದೇ ಇರಲಿ.
ಅವನು ಮಾತ್ರ ಅಷ್ಟು ಚೆನ್ನಾಗಿರುತ್ತೆ.
ಇಯರ್ಫೋನ್ ಮಾತ್ರ ಬಿಚ್ಚಿ ನೋಡಲಿಲ್ಲ, ಗಿಫ್ಟ್ ಅದಕ್ಕೆ ಆಫರ್ ಅಂತ ಕೊಟ್ಟರು.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗನಿಗೆ ನಾನು ಯಾವ ರೀತಿ surprise ಮಾಡಿದೆ ಅಂತ. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ನೋಡಿದ್ರಲ್ಲ, ನಾನು ಹಂಗೆ ರಾ ವಿಡಿಯೋ ಹಾಕಿದ್ದೀನಿ. ಅವನೆಷ್ಟು ಖುಷಿ ಪಟ್ಟ ಅಂತ ಹೇಳ್ಬಿಟ್ಟು ನಾನು ಅಲ್ಲೆಲ್ಲ ವಾಯ್ಸ್ ಓವರ್ ಕೊಡೋಕ್ಕೆ ಹೋಗಿಲ್ಲ, ಹೇಗಿದೆಯೋ ಹಾಗೆ ಹಾಕಿದ್ದೀನಿ. ನೋಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.